ಹಾಂ, ತಮ್ಮ ಹೆಸರು ಹೇಳಿ. ಅಲ್ಲ, ಜುಡಿಷಿಯರಿ ಆಫೀಸರ್ ಇಲ್ಲ, ಹೆಂಗೆ ಡೆಮಾಲಿಷ್ ಮಾಡ್ತಾ ಇದ್ದೀರಾ?
Sir, ಒಂಚೂರು ಮಾಡ್ಕೊಡಿ ಸರ್ ನಮಗೆ. ಬೊಮ್ಮ ಎತ್ಕೊಬಮ್ಮ
ಏನಾದ್ರು ನೋಟಿಸ್ ಕೊಟ್ಟಿದ್ದೀರಾ?
ಸರ್.
ಎಲ್ಲಿ ಎಲ್ಲಿ ಕೊಟ್ಟಿದ್ದೀರಾ ನೋಟಿಸ್?
ನೋಟಿಸ್ ಇವಾಗ ಹೊಡೆಯಕ್ಕೆ ನೋಟಿಸ್ ಕೊಟ್ಟಿದ್ದೀರಾ ಸರ್ ನೀವು?
ಎಲ್ಲಿ ಕೊಟ್ಟಿದ್ದೀರಾ? ಹಾಂ, ಅಲ್ಲ, ಜುಡಿಷಿಯರಿ ಆಫೀಸರ್ ಇಲ್ಲ, ಏನಿಲ್ಲ, ನೀವು ಬಂದು ಮನೆನ ಹೆಂಗೆ ಹೊಡೆದ್ಬಿಟ್ರೆ ಪಾಪ ಎಲ್ಲೋಗ್ತಾರೆ ಇವರು?
ಎಲ್ಲಿ ಸರ್ ನೋಟಿಸ್ ಕೊಟ್ಟಿದ್ದೀರಾ ನೀವು ಇವಾಗ? ಆರ್ಡರ್ ಬಂದ್ರು ಒಂದು ವಾರ ಒಂದು ವಾರ ಟೈಮ್ ಕೊಡ್ತೀನಿ ನೀವು ಮನೆ
ವರ್ಕ್ ಆರ್ಡರು ಅಥವಾ ಜುಡಿಷಿಯರಿ ಆಫೀಸರ್ ಯಾರು ಇದ್ದೀರೇನ್ರಿ ಇಲ್ಲಿ? ಸ್ಟ್ರೆಸ್ ಪಾಸ್ ಆಗುತ್ತೆ, ತ್ರೀ ಏಯ್ಟಿ ಕೇಸ್ ಬುಕ್ ಆಗುತ್ತೆ ನಿಮ್ಮ ಮೇಲೆ, ನಾನ್ ಬೇಲಬಲ್ ಅದು.
ನೋಡಿ ಸರ್, ನೋಡಿ ಸರ್, ನಾನು ನಿಮ್ಮ ಕಾಲು ಹಿಡಿತೀನಿ ಸರ್ ನಾನು.
ಅಲ್ಲ, ಯಾರ್ಯಾರು ಇದ್ದೀರಾ ಎಲ್ಲರೂ ಕವರ್ ಆಗ್ತಾ ಇದ್ದೀರಾ ವಿಡಿಯೋದಲ್ಲಿ?
ಸರ್ ಮಾಡಿಕೊಡಿ ಸರ್, ನಮಗೆ ಒಂದು ಸಹಾಯ ಮಾಡಿಕೊಡಿ ಸರ್, ನಿಮಗೆ ಒಂದು ಕಾಲು ಹಿಡಿತೀನಿ ಸರ್.
ಎಲ್ಲರೂ ಎಲ್ಲರೂ ವಿಡಿಯೋದಲ್ಲಿ ಕವರ್ ಆಗ್ತಾ ಇದ್ದೀರಾ?
ಸರ್ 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 ಮಾಡಿ ಸರ್, ನೀವು ಕಾಲು ಮುಗಿತೀನಿ ಸರ್.
ಅಧಿಕಾರಿಗಳು ಯಾರ್ಯಾರು ಇದ್ದೀರಾ ಎಲ್ಲರೂ ಕೋರ್ಟ್ ಹತ್ಬೇಕಾಗುತ್ತೆ. ಸ್ಟ್ರೆಸ್ ಪಾಸ್ ಹೆಂಗ್ರಿ ಮಾಡಿದ್ರಿ ನೀವು?
ಸರ್
ಸ್ಟ್ರೆಸ್ ಪಾಸ್ ಹೆಂಗ್ ಮಾಡಿದ್ರಿ?
ನೀವ್ಯಾರು ಫಸ್ಟ್ ಆಫ್ ಆಲ್?
ಜುಡಿಷಿಯರಿ ಆಫೀಸರ್ ಯಾರಿದ್ದಾರೆ?
ನೀವ್ಯಾರು?
ಹಾ, ನಾನು ಇವ್ರಿಗೆ ಲೀಗಲ್ ಅಡ್ವೈಸರ್, ನಾನು ಇವ್ರಿಗೆ ಲೀಗಲ್ ಅಡ್ವೈಸರ್.
ನೀವ್ಯಾರು? ಲೀಗಲ್ ಅಡ್ವೈಸರ್ ಅಂದ್ರೆ ಲೀಗಲ್ ಅಡ್ವೈಸರ್ ಅಂದ್ರೆ ಯಾರು?
ಹಾ, ಯಾರು? ನಾನು ಇವ್ರ ಕಡೆಯವ್ರು ರೀ.
ಇವ್ರ ಕಡೆಯವ್ರು ಅಂದ್ರೆ ಇವ್ರ ಕಡೆಯವ್ರು ಅಂದ್ರೆ ಯಾರು?
ಹಾ, ಇವ್ರ ಕಡೆಯವರು ಯಾರು? ಅದೆಲ್ಲ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ,
ಸರ್ ನಮ್ಮ ಸಂಬಂಧಿ ಸರ್ ಇವನು.
ಸರ್ ಬನ್ನಿ ಸರ್, ಏ ಬನ್ನಿ ಇಲ್ಲಿ.
ಅದೆಲ್ಲ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ನೋಟಿಸ್ ಇದ್ರೆ ಕೊಡಿ, ನೋಟಿಸ್ ಇದ್ರೆ ಕೊಡಿ, ನಾವು ರಿಪ್ಲೈ ಮಾಡ್ತೀವಿ ನೋಟಿಸ್ಗೆ.
ನೋಟಿಸ್ ನೋಟಿಸ್ ಕೊಡಿ ಸರ್.
ಮೊನ್ನೆ ಗಿರಿ ರೋಡೇ ಮಾಡಿದೀವಿ ಅಂತ ಇವಾಗ ನೋಟಿಸ್ ಕೊಟ್ಟಿ ಮೂರ್
ನೋಟಿಸೇ ಇಲ್ಲ ಸ್ವಾಮಿ, ನೋಟಿಸೇ ಇಲ್ಲ.
ನೋಟಿಸ್ ಇಲ್ಲದೆ ಹೇಗೆ ನೀವು?
ಏ ಒಂದು ವರ್ಷ ನಾವು ನೋಟಿಸ್ ಕೊಟ್ಟಿದ್ದೀವಿ ಕಣ್ರಿ, ನಾವು ಕೊಟ್ಟಿದ್ದೀವಿ ಸರ್.
ವರ್ಷ ಆಗಿದೆ ನೋಟಿಸ್ ಕೊಟ್ಟಿ
ಎ ಸಿ ಅವ್ರಿಗೆ ಕೊಟ್ಟಿದ್ದೀನಿ, ತಗೊಂಬಂದು ತೋರ್ಸ ತಗೊಂಬ ನೋಡೇ ಬಿಡು.
ಕೋರ್ಟ್ಗೆ ಹಾಕಿದೆ, ಎಲ್ಲ ಹಾಕಿದೆ. ನಿಮ್ಮ ನಿಮ್ಮ ಮೇಲೆ ನಾವು ಇದನ್ನ ಹಾಕ್ಬೇಕು, ಮಾನನಷ್ಟ ಮೊಕದ್ದಮೆ.
ಅವರೇ ವಿಡಿಯೋ ಮಾಡ್ತಾರೆ ಸರ್, ಒಂದು ವಿಡಿಯೋ ಮಾಡ್ಕೊಡಿ ಸರ್. ಸರ್ ನೋಡಿ ಸರ್, ಎ ಸಿ ಅವ್ರಿಗೆ ಕೊಟ್ಟಿದ್ದೀವಿ ಸರ್ ನಾವು.
ಅಲ್ಲ ಸರ್, ಅಟ್ಲೀಸ್ಟ್ ಒಂದು ನೋಟಿಸ್ ಕೊಟ್ಟು ಇಂಟಿಮೇಷನ್ ಮಾಡಬೇಕಲ್ಲ ನೀವು.
ನಿಮ್ದು ಜುಡಿಷಿಯಲ್ ಆಫೀಸರ್ ಇದಾರಲ್ಲ, ಅವ್ರು ಕೊಡಿ. ಏ ಕೊಟ್ಟಿದ್ದಾರೆ ಬಿಡ್ರಿ ಅವ್ರು ಯಾರೋ ಬಂದು.
ಸರ್ ಕೋರ್ಟಲ್ಲಿ ಕೊಟ್ಟಿದ್ರೆ ನನಗೆ ಬಂದಾರ ಅಂತ
ಇವ್ರೇ, ಅವ್ರದ್ದು ಕೇಸು ಕೋರ್ಟಲ್ಲಿದೆ, ಹೇಳೋದು ಅರ್ಥ ಮಾಡ್ಕೊಳ್ಳಿ. ಅದು ಇಂಟರ್ನಲ್ ಕೇಸು, ಅವ್ರು ಏನಾದರೂ ಮಾಡ್ಕೊಳ್ಳಿ.
ಸರ್ ಹೇಳಿ ಸರ್ ತಾವು.
ಅದು ಅವರ ಫ್ಯಾಮಿಲಿ ಡಿಸ್ಪ್ಯೂಟ್, ಅದು ಅವ್ರು ಏನಾದರೂ ಮಾಡ್ಕೊಳ್ಳಿ.
ಸರ್ ಅದೇನಿದೆ ಅದು
ಇನ್ನೊಂದು ಲೆಟ್ರ್ ಇದೆ
ಫ್ಯಾಮಿಲಿ ಡಿಸ್ಪ್ಯೂಟ್ ಎಲ್ಲಿದೆ ಸರ್?
ಇನ್ನೊಂದ್ ಲೆಟ್ ಅಲ್ಲದ ಎ ಸಿ ಕಳ್ಸಿರೋದು.
ಕರ್ಸಿ ಕರ್ಸಿ ಅವ್ರಿಗೆ, ಕರ್ಸಿ ಅವ್ರಿಗೆ, ಕರ್ಸಿ ಅವ್ರಿಗೆ,
ಎಲ್ಲಾನು ಅದ್ ಎಲ್ಲಿ ಗೋರ್ ಹಾಕಿದಾರ, ಏನ್ ಮಾಡಿದಾರೋ ಗೊತ್ತಿಲ್ಲ ನಮ್ಗೆ.
ಕಳ್ಸಿ ಸರ್.
ಕರ್ಸಿ, ಬರಲಿ ಅವ್ರು ಕರ್ಸಿ. ಅಲ್ಲ, ಏಕಾಏಕಿ ನೀವು ಹಿಂಗೆ ಬಂದು ಮನೆ ಹೊಡೆದಾಕಿದ್ರೆ ಎಲ್ಲೋಗ್ಬೇಕು ಅವರು?
ಮನೆ ಒಳಗಿದೆ ಸರ್, ನೋಡಿ ಪದಾರ್ಥ ಸರ್.
ಎಲ್ಲಾನು ಗೋರ್ ಎತ್ಬಿಟ್ಟು ಎಲ್ಲಾನು ಮಾಡವ್ರೆ.
ಸರ್ ಕಣ್ಣು ಆಪರೇಷನ್ ಮಾಡಿಸ್ಕೊಂಡ್ರು ಒಂದು ವಾರ ಆಗಿದೆ ಸರ್. ನಾನು ಒಂದು ಗಂಟೆ ಟೈಮ್ ಮಾಡ್ತೀನಿ ಕೊಡಿ ಅಂದ್ರೂ ಕೊಡಲ್ಲ ಅಂತಾರೆ.
ಕಾಲೆಲ್ಲ ಕಟ್ಟಿ ವಿಡಿಯೋ ಮಾಡವ್ರೆ.
ಮನುಷ್ಯತ್ವನೇ ಇಲ್ಲ ನಿಮ್ಗೆಲ್ರಿಗೂ. ನೀವು
ವಿಡಿಯೋ ಒಂದ್ ಹುಡುಗ ಮಾಡವ್ರೆ ಸ್ವಲ್ಪ ಬೇರೆ.
ಮೂರ್ ವರ್ಷದಿಂದ ಕೊಟ್ಟಿಲ್ಲ, ಮೂರ್ ವರ್ಷ ಮೂರ್ ವರ್ಷ ಇವಾಗ ರೋಡೆಲ್ಲ ಆಗಿದೆ, ನಿಮ್ದೊಂದ್ ಜಾಗ ಆಗಿಲ್ಲ. ಮೂರ್ ವರ್ಷದಿಂದ ಕೊಟ್ಟಿದ್ದೇವೆ.
ಪರಿಹಾರ ಕೊಡ್ಬೇಕಾಯ್ತು ನೀವು, ಪರಿಹಾರ ಕೊಡ್ಬೇಕಾಯ್ತು ನೀವು.
ನಾವು
ಜಡ್ಜ್ಮೆಂಟ್ ಆಗುತ್ತೆ, ತಗೊಳ್ಳಿ ನೀವು.
ಯಾವ ಜಡ್ಜ್ಮೆಂಟ್ ಯಾವತ್ತು ಸರ್ ಆಗೋದು? ಅಲ್ಲಿವರೆಗೆ ನಾವು ಎಲ್ಲಿ ಕೂತ್ಕೊಳ್ಳವ, ಅಲ್ಲಿವರೆಗೆ ನಾವು ಎಲ್ಲಿ ಕೂತ್ಕೊಳ್ಳವ?
ಕೋರ್ಟಲ್ಲಿ ಡಿಪಾಸಿಟ್ ಆಗಿದೆ, ಕೋರ್ಟಲ್ಲಿ ಡಿಪಾಸಿಟ್ ಆಗಿದೆ.
ಸ್ವಾಮಿ ನಮಗೆ ಸಹಾಯ ಮಾಡಿಯಪ್ಪ ನೀವು, ನಮಗೆ ಸಹಾಯ ಮಾಡಿಯಪ್ಪ, ನಮಗೆ ಸಹಾಯ ಮಾಡಿಯಪ್ಪ ನೀವು.
ನಾವೇ ಕೋರ್ಟ್ ಹೋಗಿ ಇಟ್ಕೊಂಡ್ಬಂದಿರ್ತೀವಿ ಸರ್.
ಒಬ್ಬರೇ ನಮ್ಗಿರೋದು ದೇವರು, ಮಾಡಿಯಪ್ಪ ನಮಗೆ.
ಕೋರ್ಟ್ ನಾವು ಸರ್ಕಾರಕ್ಕಿಂತ ದೊಡ್ಡವ್ರು ನಾವಲ್ಲ.
ನೋಡಿ ಸ್ವಾಮಿ, ನಾಳೆ ಕೋರ್ಟ್ ಇದೆ,
ನೀವು ಅಕ್ರಮವಾಗಿ ಬಂದು ಎರಡು ದಿನ ಸಾಮಾನ್ ಎತ್ಕೊಳಕ್ಕೂ ಎರಡು ದಿನ ಟೈಮ್ ಕೊಡ್ದೆ ಎತ್ತಿದ್ದೀರಿ ನೀವು.
ಕೋರ್ಟಲ್ಲಿ ಆಗಿದೆ, ತಗೊಳ್ಳಿ ಮಾ.
ಅಲ್ಲ, ಎರಡು ದಿನ ಟೈಮ್ ಕೊಡ್ದೆ ಇಲ್ಲ ಏನಾರು ಕೊಟ್ಟಿದ್ದೀರಾ?
ಒಂದು ವಾರ ಅಂತ ನೋಟಿಸ್ ಕೊಡ್ಬೇಕು ನೀನು, ಒಂದು ವಾರ ಅಂತ ನೋಟಿಸ್ ಕೊಡ್ಬೇಕು ನೀನು.
ವಾರ ಕೊಟ್ಟಿದ್ದೀರಾ? ಏನ್ ತರ ಕೊಟ್ಟಿದ್ದೀರಿ?
ಮೂರ್ ವರ್ಷ ಆಯ್ತಲ್ಲ ತಾತ, ಮೂರ್ ವರ್ಷ ಆಯ್ತು.
ನೋಟಿಸ್ ಇಶ್ಯೂ ಆಗಿದೆಯಾ?
ಹಾ, ನೋಟಿಸ್ ಇಶ್ಯೂ ಆಗಿ
ಎಲ್ಲಿ ಕೊಡಿ ನೋಡೋಣ. ಅಲ್ಲ, ಡಾಕ್ಯುಮೆಂಟ್ಸ್ ಏನು ಮೇಂಟೈನ್ ಮಾಡಿದ್ದೀರಾ?
ಕೋರ್ಟಿಂದ ಆರ್ಡರ್ ಕೊಟ್ಟರು ಒಂದು ವಾರ ಟೈಮ್
ನೋಟಿಸ್ ಇಶ್ಯೂ ಆಗೋದಕ್ಕೆ ಡಾಕ್ಯುಮೆಂಟ್ಸ್ ಏನು ಮೇಂಟೈನ್ ಮಾಡಿದ್ದೀರಾ?
ಈ ತರ ಅಕ್ರಮ ಎಲ್ಲ ಇದೆ.
ಕೊಡಿ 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 ಸರ್, ಕೊಡಿ ಕೊಡಿ, ಡಾಕ್ಯುಮೆಂಟ್ಸ್ ಕೊಡಿ, ಡಾಕ್ಯುಮೆಂಟ್ಸ್ ಇದ್ರೆ ಕೊಡಿ,
ಫ್ಯಾನು ಗಿನು ಎಲ್ಲ ಹೊರ್ಟೋಗವೆ.
ನೀವು ಮಾಡೋದು ಅಧಿಕಾರಿಗಳು, ಅಧಿಕಾರಿಗಳು ನೀವು ಮಾಡೋದು ಅಕ್ರಮ,
ಕೊಡಿ, ಡಾಕ್ಯುಮೆಂಟ್ಸ್ ಇದ್ರೆ ಕೊಡಿ.
ಹೋಗ್ ಗುಡ್ಡೆ ಹಾಕ್ಬಿಟ್ಟವ್ರೆ ಎಲ್ಲಾನು. ಎಲ್ಲ ಜಾಸ್ತಿ ಸಲ ಹೊಡೆದಾಗವೆ.
ಅಕ್ರಮ ನೀವು ಮಾಡಿರೋದು ಅತಿ ಅಕ್ರಮ ನೀವು ಇರೋದು ನೀವು ಮಾಡ್ತಾ ಇರೋದು ಅಕ್ರಮ.
ಜವಾಬ್ದಾರರು ನೀವೇ
ಒಂದು ಒಂದಿನ ಟೈಮ್ ಕೊಡಿ ಅಂದ್ರು
ಏನು ಅಕ್ರಮ ಇಲ್ಲ,
ಸರ್.
ಕೊಡಕ್ಕಾಗಲಿಲ್ಲ ಅಂದ್ರೆ ಏನರ್ಥ?
ಅಕ್ರಮ ಇಲ್ಲ, ಏನಿಲ್ಲ.
ಮನೆ ಹೊಡೀರಿ ಸರ್,
ಯಾಕೆ
ಮೂರ್ ವರ್ಷ ಕೊಟ್ಟಿದೀವಿ,
ಬೇಡ ಅಂತ ನಾವು ಹೇಳಲ್ಲ.
ಯಾಕೆ ಅಂತ ಯಾಕ
ಮೂರ್ ವರ್ಷದಿಂದಾನೇ
ಹೊಡೀರಿ ಹೊಡಿಬೇಡಿ ಅಂತ ಹೇಳ್ತಾ
ಸರ್?
ಕೊಟ್ಟಿದೀವಿ.
ಮೂರು ವರ್ಷದಿಂದ
ಇಲ್ಲ ನಾವು.
ಇಡೀ ರೋಡೇ ಆಗಿದೆ,
ನಮ್ಗೆ ಪರಿಹಾರ ಬಂದಿಲ್ಲ.
ಸರ್ ನೋಡಿಲ್ಲಿ
ನಿಮ್ದೊಂದ್ ಜಾಗ ಆಗಿಲ್ಲ.
ಕೇಸ್ ಹಾಕಿರೋರು ಯಾರು?
ನೋಡಿಲ್ಲಿ
ಅವರು
ಏ ಎಲ್ಲ ಎಲ್ಲ ಇದು ನೋಟಿಸ್ ಕೊಟ್ಟಾದ್ಮೇಲೆ
ನೋಡಿಲ್ಲಿ ಇಲ್ಲ ಐತೆ ಸರ್, ನಮ್ದೂನುವೆ ನಮ್ದೂನು ಐತೆ ಸರ್, ನಮ್ದೂನು ಐತೆ ಸರ್, ನಮ್ದೂನು ಐತೆ ಸರ್.
ಈಗ ಆಯ್ತು ತಾತ, ಈಗ ಖಾಲಿ ಮಾಡ್ಕೊ ನೀನು.
ಯಾಕೆ ಖಾಲಿ ಮಾಡಿ ಖಾಲಿ ಮಾಡಲ್ಲ ಕಣ್ರಿ, ನಾವು ಖಾಲಿ ಮಾಡಲ್ಲ,
ಅಲ್ಲ ರೀ, ಒಂದ್ ನಿಮಿಷ ಒಂದ್ ನಿಮಿಷ.
ಖಾಲಿ ಮಾಡಿ.
ಹೌಸ್ ಓನರ್ಗೆ ಇನ್ಫಾರ್ಮ್ ಮಾಡಿದ್ರೆ ಹೆಂಗ್ ಡೆಮೊಲಿಷ್ ಮಾಡಿದ್ರಿ?
ಖಾಲಿ ಮಾಡಲ್ಲ.
ಒಳಗಡೆ ಬೆಲೆ ಬಾಳೋ ವಸ್ತುಗಳಿದಾವೆ. ತ್ರೀ ಏಯ್ಟಿ ಸೆಕ್ಷನ್ ಅಲ್ಲಿ ನಾನ್ ಬೇಲೆಬಲ್ ಅಫೆನ್ಸ್, ಜೈಲ್ಗೆ ಹೋಗ್ತೀರಾ ನೀವು?
ಖಾಲಿ ಮಾಡ್ದ ಒಂದು ಸರ್ ಲೆಟರ್ ಕೊಟ್ಟಿದ್ದೆ ನೀವು, ಎ ಸಿಗೆ ಕೊಟ್ಟಿದ್ದೀನಿ ನಾನು ನೋಟಿಸ್ ಗೊತ್ತಾ?
ಹಾ, ಹೆಂಗ್ ಮಾಡಿದ್ರಿ ನೀವು?
ಎ ಸಿ ಸಾಹೇಬರಿಗೆ ಕೊಟ್ಟಿದ್ದೀನಿ, ನೀವು ಖಾಲಿ ಮಾಡಲ್ಲ,
ಸ್ಟ್ರೆಸ್ ಪಾಸ್ ಹೆಂಗ್ ಮಾಡಿದ್ರಿ ನೀವು?
ನಿಮ್ದು ನಿಮ್ದು
ಮನೆ ಖಾಲಿ ಮಾಡಲ್ಲ ಅಂತ.
ಕರ್ಸಿ, ಯಾರು ನಿಮ್ ಕಡೆ ಆಫೀಸರ್ ಯಾರಿದಾರೆ ಕರ್ಸಿ,
ನಾವು ದುಡ್ಡು ಗಿಡ್ಡು ಕೊಟ್ಟಾದ್ಮೇಲೆ ಸರ್ಕಾರದ ಜಾಗ, ಅವ್ರದೆಲ್ಲ ಜಾಗ ಅದು, ಆಯ್ತಾ?
ಕರ್ಸಿ. ನಿಮ್ ಕಡೆ ಆಫೀಸರ್ ಯಾರಿದಾರೆ ಕರ್ಸಿ.
ಅವ್ರದೆಲ್ಲ ಜಾಗ. ಏ, ಬಸವರಾಜಪ್ಪ,
ಅವ್ರ ಹೆಸರಲ್ಲಿ ದುಡ್ಡು ಹಾಕಿದೆ
ಜುಡಿಷಿಯಲ್ ಆಫೀಸರ್ ನೀವಾ?
ಬಿಡಿ ಬಿಡಿ ಬಿಡಿ.
ಅಲ್ಲ, ಹೇಳೋದ್ ಕೇಳಿಲ್ಲ.
ಇದಕ್ಕೆ ಸಂಬಂಧಪಟ್ಟಂಗೆ ಜುಡಿಷಿಯಲ್ ಆಫೀಸರ್ ಯಾರಿದ್ದೀರಾ?
ಆಲ್ರೆಡಿ ದುಡ್ಡು ಆಲ್ರೆಡಿ ಡಿಪಾಸಿಟ್ ಆಗಿದೆ.
ನೀವಿದ್ದೀರಾ? ನಿಮ್ಮ ಹತ್ರ ಮಾತಾಡ್ಲಿಕ್ಕಿಲ್ಲ ನಾನು.
ಸರ್ ನೀವು ಸರ್ ಆಫೀಸರು, ನಿಮ್ದ ಸರ್, ನೀವು ಸರ್ ಆಫೀಸರು ಸರ್, ಅದು ಯಾರು
ಆಫೀಸರ್ ಯಾರಿದ್ದಾರೆ ಕರ್ಸಿ ಇಲ್ಲಿಗೆ. ಬರ್ಲಿ ಅವ್ರ ಆಫೀಸರ್ ಬರ್ಲಿ ಇಲ್ಲಿಗೆ.
ಇದಾರೆ, ಮಾತಾಡಿ.
ಹೇಳಿ ಸರ್.
ಕರ್ಲಿ, ಬರ್ಲಿ ಬರ್ಲಿ, ಕರ್ಸಿ ಇಲ್ಲಿಗೆ.
ಸರ್ ನೀವು ಸಹಾಯ ಮಾಡಿ ಸರ್ ನಮಗೆ,
ಇದಾರೆ, ಮಾತಾಡಿ.
ಕರ್ಸಿ, ಬರ್ಲಿ ಆಫೀಸರ್ ಯಾರಿದ್ದಾರೆ ಕರ್ಸಿ.
ಸರ್ ನೀವು ಸಹಾಯ ಮಾಡಿ ಸರ್. ಸರ್ ನಮ್ಮ ಹೆಸರು
ಬರ್ಲಿ ಬರ್ಲಿ, ಆಫೀಸರ್ ಬರ್ಲಿ, ಕರ್ಸಿ.
ಯಾವ ಸುಮ್ಮನೆ.